Hi hello friends, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಎಲ್ಲರಿಗೂ ಗುಡ್ ಮಾರ್ನಿಂಗ್ ರೀ. ಟೈಮ್ ಏಳು ಗಂಟೆ ಆಗೈತಿ. ಮಂಗಳವಾರ ಬೆಳಗ್ಗೆ ಏಳು ಗಂಟೆ ಆಗೈತ್ರಿ. ಇವತ್ತು ನಾಷ್ಟಕ್ಕೆ ಚಪಾತಿ ಪಲ್ಯ ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ನಮ್ಮ ಮನೆಯವ್ರಿಗೆ ಡಬ್ಬಿನೂ ಕಟ್ಬೇಕಲ್ರಿ, ಅದಕ್ಕೆ ಚಪಾತಿ ಪಲ್ಯ ಮಾಡ್ತೀನಿ. ಫಸ್ಟಿಗೆ ಇವತ್ತಂತೂ ನಾಲ್ಕು ಗಂಟೆಗೆ ಎದ್ದಿದ್ರಿ, ಯಾಕಂದ್ರೆ ನೀರಿಂದ ಇಷ್ಟ ಇದು ಚಾಲೂ ಆಗಿತ್ತಲ್ಲ ಟೆನ್ಷನ್. ಇಪ್ಪತ್ತು ದಿವ್ಸಕ್ಕೊಮ್ಮೆ ನೀರು ಬಿಡ್ತಾರಂತ ಹೇಳತ್ತಾರು. ಈಗ ಒಂದು ಹತ್ತು ದಿವಸ ಆಯ್ತು ಬಿಟ್ಟಿದ್ದಿಲ್ಲ. ಇವತ್ತು ನಸಿಕ್ನಾಗ ಅಂದ್ರೆ ರಾತ್ರಿನೇ ಬಿಟ್ಟಿದ್ರು, ಅಂದ್ರೆ ಸಣ್ಣ ಇದ್ದು ಹೌದಿಗೆಲ್ಲ ಬಿಟ್ಟಿದ್ವಲ್ಲ. ರಾತ್ರಿ ಒಂದು ಎರಡು ಸಲ ಎದ್ದು ನೋಡಿದೆ. ನಾ ಎರಡುವರೆಗೊಮ್ಮೆ ಎದ್ದು ನೋಡಿದೆ, ಮತ್ತು ನಾಲ್ಕೂವರೆಗೊಮ್ಮೆ, ನಾಲ್ಕು ಹದಿನೈದು ಆಗಿತ್ತು ಅವಾಗೊಮ್ಮೆ ಎದ್ದು ನೋಡಿದೆ, ತುಂಬ ಬಂದಿತ್ತು ಹೌದು. ಮತ್ತು ಮ್ಯಾಲೆ ಸಿಂಟ್ಯಾಕ್ಸಿಗೆ ನೀರು ಹಚ್ಚಿ, ಬಾಂಡೆ ತೊಳೆದು, ಗ್ಯಾಸ್ ಕಟ್ಟಿ ಒರೆಸಿ, ರಂಗೋಲಿ ಹಾಕಿ ಎಲ್ಲ ಮಾಡಿ ಸ್ವಲ್ಪ ಒಂದು ಇವತ್ತು ಒಂದು ತಾಸು ವಾಕಿಂಗ್ ಮಾಡಿದ್ದೀನಿ ರೀ. ಅಂದ್ರೆ ನೀರು ಹಚ್ಚಿದ್ದೆಲ್ಲ ನೀರು ತುಂಬೋ ಮಟ್ಟ ವಾಕಿಂಗ್ ಮಾಡಿ ಮತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಜಳಕ ಮಾಡಿ ಬಂದಿದ್ದೀನಿ. ಟೈಮ್ ಏಳು ಗಂಟೆ ಆಗೈತಿ. ಫಸ್ಟಿಗೆ ಬಿಸಿನೀರು ಕಾಸಿ ನಾನು ಕುಡ್ದಿದ್ದೀನಿ ಮತ್ತು ಎಲ್ಲರಿಗೂ ಕೊಟ್ಟಿದ್ದೀನಿ. ಇನ್ನು ಪಲ್ಯ ಚಪಾತಿ ಹಿಟ್ಟು ಕಲಸಿಟ್ಟು ಪಲ್ಯ ಮಾಡ್ತೀನಿ. ಫಸ್ಟಿಗೆ ನಿನ್ನೆ ತಂದಿದ್ರಲ್ರಿ ಎಳ್ನೀರು, ಅವನ್ನ ಹಾಕಿ ಕೊಡ್ತೀನಿ. ಇವತ್ತದು ಎಳ್ನೀರಿಗೆ ಸ್ವಲ್ಪ ಸಬ್ಜಾ ಸೀಡ್ಸ್ ಹಾಕಿ ಕುಡಿಯೋಣ ಅಂತೇಳಿ ಅಂದ್ಕೊಂಡಿದ್ದೀನಿ. ನೆನ್ಸಿಟ್ಟಿದ್ದೀನಿ ನಿನ್ನೆ ರಾತ್ರಿನೇ. ನಿನ್ನೆ ತಂದಾರಲ್ಲ ಅವನ್ನ ತೆಗಿಬೇಕು. ನೀರು ತೆಗೆದ್ಬಿಟ್ಟು ಒಂದು ಬೊಗಣಿ ಹಾಕ್ಬಿಟ್ಟು ಎಲ್ಲರಿಗೂ ಒಂದೊಂದು ಗ್ಲಾಸ ಕೊಟ್ಬಿಡ್ತಿದ್ರಿ. ಅವ್ರು ನಿನ್ನೆ ಕುಡಿದ್ಬಿಟ್ಟ ತಂದಿದ್ರಂತ ನಮ್ಮ ಮೂರು ಮಂದಿಗೆ. ನಾನು ಕುಡಿಯಾಕ ಹೋಗಿಲ್ಲ, ಯಾಕಂದ್ರೆ ಲೇಟ್ ಆಗಿದ್ದಲ್ಲ, ಊಟ ಗೀಟ ಮಾಡಿ ಏನು ಕುಡಿಯೋದು, ಬೆಳಗ್ಗೆ ಎದ್ದು ಕುಡಿದ್ರೆ ಆಯ್ತಂತ ಬಿಟ್ಟಿದ್ದೆ. ಈಗ ತೆಗೆದು ಕೊಟ್ಬಿಡ್ತೀನಿ. ನಮ್ಮ ಮನು ತೆಗೆದು ಕೊಟ್ಟನಂತ ಹೇಳಿ ಬಂದಾನ್ರಿ. ತೆಗಿತೀನಿ ಬಿಡು, ಕೈ ಹಚ್ಕೊಂಡು ಸಾವಕಾಶ ಹಿಟ್ಟು ಕಲಿಸ್ಲಾ ತೆಗಿ ಮಟ್ಟ ಸಾವಕಾಶನ ಅತ್ತ ಸರಿ, ಇಲ್ಲ ಈ ಕಡೆ ಸರಿ, ಒಂದು ಸೈಡ್ ಸರಿ. ಮತ್ತೆ ಇವತ್ತು ಜಾಸ್ತಿನೇ ನೀರ ತುಂಬಿಟ್ಕೊಂಡಿದ್ದೀರಿ. ಕೆಳಗಿನಿಂದ ಹೊತ್ಕೊಂಡ್ ಬರ್ಬೇಕಲ್ಲ, ಹೈರಾಣ ಆಗುತ್ತೆ. ಒಂದು ಟಾಕಿ ಮತ್ತು ಒಂದು ಸಣ್ಣದು ಒಂದೆರಡು ಹಂಡೆ ತುಂಬಿಟ್ಕೊಂಡಿದ್ದೀವಿ. ಅಕ್ಕಿ ಮತ್ತು ಕಾಯಿಪಲ್ಯ ತೊಳ್ಯಾಕ ಬೇಕಾಗ್ತಾವಲ್ರಿ. ಸಿಂಟ್ಯಾಕ್ಸ್ ನೀರ ಸ್ವಲ್ಪ ಹೊಲಸು ಬರ್ತಾವ, ಹಿಂಗಾಗಿ ಕೆಳಗಿಂದ ಅಂತಂದ್ರೆ ಇಟ್ಕೊಂಡಿವಿ. ಬೇಕಾಗ್ತಾವಲ್ರಿ ನೀರು, ಜಾಸ್ತಿನೇ ಬೇಕಾಗ್ತಾವು. ಫಿಲ್ಟರ್ ನೀರು ತಂದ್ಬಿಟ್ರೆ ಅವು ಕುಡಿಯಾಕ ಕಷ್ಟ ಆಗ್ತಾವಲ್ಲ. ಬ್ಯಾಸ್ಗಿ ಬಂದ್ಬಿಟ್ರೆ ನೀರಿನ ಭಾಳ ಕಷ್ಟ ಆಗ್ಬಿಡ್ತೈತಿ ನೋಡ್ರಿ. ನಾ ಬ್ಯಾಸ್ಗಿನೇ ಸ್ಟಾರ್ಟ್ ಆಗಿಲ್ಲ, ಈ ರೀತಿ ಮಾಡಾಕತ್ತಾರು. ಮತ್ತು ನೀರೇ ಇರ್ಲಿಕ್ಕಂತ ಪಾಪ ಅವರು ಏನು ಮಾಡ್ಬೇಕ್ರಿ?
ದೊಡ್ಡದು ಕಟ್ ಮಾಡಿ. ಈಗ ಹಿಟ್ಟನ್ನು ಕಲಸಿಟ್ಟೆ ರೀ. ಮನು ಎಲ್ಲ ನೀರು ತೆಗೆದಿಟ್ಟ ಕೊಟ್ಟಾನು, ತೆಗೆದಿಟ್ಟು ಕೊಟ್ಟ. ಇನ್ನ ಸೋಸ್ ಬಿಡ್ತೀನಿ, ಯಾಕಂದ್ರೆ ಒಳಗೆ ಸ್ವಲ್ಪ ಸ್ವಲ್ಪ ಇದು ಇರ್ತೈತ್ಲ, ಮನುಗೆ ಇಷ್ಟ ಆಗಂಗಿಲ್ಲ, ಹಿಂಗಾಗಿ ಸೋಸ್ ಕೊಡೋಣ ಅಂತ. ಈ ರೀತಿ ಇನ್ನೊಂದೆರಡು ಗ್ಲಾಸ್ ತರ್ಬೇಕಾಗೈತಿ. ಮೊನ್ನೆ ಹೋದಾಗ ಎರಡ ತಂದೀವ್ರಿ, ಏನಾಯ್ತು, ಇನ್ನೊಂದೆರಡು ತರಬೇಕು, ಯಾಕಂದ್ರೆ ನಾಲ್ಕು ಮಂದಿ ಒಂದೊಂದು ಆಗ್ತಾವು. ಇದು ಮೀಶಿಯ ಸಾರಿ ಏನ್ ತಂದಿದ್ದು, ವಿಶಾಲ್ ಒಳಗೆ ತಂದಿದ್ದು, ಐವತ್ತು ರೂಪಾಯಿಗೆ ಒಂದು ಗ್ಲಾಸ್. ಈಗ ಸಬ್ಜಾ ಸೀಡ್ಸ್ ಹಾಕಿ ಸ್ವಲ್ಪ ಬೇಕಾದ್ರೆ ಕೆಂಪು ಕಲ್ಸಕ್ರಿನೂ ಹಾಕೋಬೋದ್ರಿ. ನಮ್ಮ ಕಡೆ ಕಲ್ಸಕ್ರಿ ಇಲ್ಲ, ಅದಕ್ಕೆ ನಾನು ಹಾಕಾಕತ್ತಿಲ್ಲ. ತರ್ಬೇಕು ಇನ್ನೊಂದ್ಸಲ ಮಾರ್ಕೆಟ್ಗೆ ಹೋದಾಗ. ಮನೆಗೂ ಹಾಕ್ಲಪ್ಪಿ, ಮನುಗ ವಲ್ಲ ಅಂತ ತಗೋ ಮನು, ತಗೋಪಿ. ನಾನು ಸ್ವಲ್ಪ ಹಾಕೊಂತೀನಿ, ಪಪ್ಪ ಕೊಡ್ಬೇಕು, ಅಷ್ಟು ಹಾಕೊಂಡ್ಬಿಡ್ತೀನಿ ನಾನು. ಸುಮ್ಮನೆ ಸ್ವಲ್ಪ ಇಟ್ಟೇನು ಮಾಡಿ ಇನ್ನು ಕುಡಿದು ಬಿಟ್ಟು ಅಡ್ಗೆ ಪಲ್ಯ ಮಾಡ್ತೀನಿ. ಪಪ್ಪ ಬಾತ್ರೂಮ್ ಹೋಗ್ಯಾರ, ನೀ ಕುಡಿ. ಇವತ್ತು ಕ್ಯಾಬೇಜ್ ಪಲ್ಯ ಮಾಡ್ತೀನಿ ರೀ. ಸಿಂಪಲ್ಲಾಗಿ ಕ್ಯಾಬೇಜನ್ನ ಕಟ್ ಮಾಡಿಬಿಟ್ಟೆ ಒಗ್ಗರಣೆ, ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಅಷ್ಟ ಹಾಕಿ ಪಲ್ಯ ಮಾಡ್ಕೊತೀನಿ ರೀ. ಬೆಂಡಿ ಫ್ರೈ ಒಂದು ಮಾಡ್ಬೇಕಂದೈತಿ, ಆದ್ರೆ ಈಗ ಮಾಡ್ತೀನಿ, ಇಲ್ಲ ಮಧ್ಯಾಹ್ನ ಮಾಡಿಕೊಡ್ತೀನಿ ರೀ. ತನೂ ಜಲ್ದಿನೇ ಬರ್ತಾವಲ್ಲ, ಎಕ್ಸಾಮ್ ಅದಾವಲ್ಲ, ಮತ್ತು ಮನೊಂದು ಕಾಲೇಜ್ ಇಲ್ಲ, ಸಣ್ಣ ಐತಂತ ಅವನು ಹೋಗಿ ಬರ್ತಾನು ಒಂದು ತಾಸು. ಮತ್ತು ಮಧ್ಯಾಹ್ನ ಅಂತೂ ಮಾಡ್ಲೇಬೇಕಂದ್ರೆ ಬಿಸಿದ. ಆ ಅಲ್ಲೇ ಊಟ ಮಾಡ್ತೇ, ಚಲೋ ಐತ್ಲ. ಕ್ಯಾಬೇಜ್ ಪಲ್ಯ ಮಾಡೋದು ಹೆಂಗಾರೆ ಆಗ್ಲಿ, ಇದು ಕಟ್ ಮಾಡೋದನ್ನ ದೊಡ್ಡ ಕೆಲಸ ಆಗ್ಬಿಡ್ತೈತಿ ನನಗಂತೂ. ಆ್ಯಕ್ಚುಲಿ ಇದ್ರದ್ದು ಮಂಚೂರಿ ಮಾಡ್ಬೇಕಂತ ತಂದಿದ್ದೆ ರೀ, ಅದು ತನಗೂ ನೆಗಡಿ ಬಂದೈತಿ, ಹಿಂಗಾಗಿ ಮಾಡಕ್ ಹೋಗ್ಲಿಲ್ಲ. ನಾಳೆ ಅಥವಾ ನಾಡಿದ್ದು ಮಾಡಕ್ ಬರ್ತೈತಿ. ಇಲ್ಲಾಂದ್ರೆ ಪರಾಠ ಮಾಡ್ಬಿಡೋದ್ರಿ, ಒಟ್ಟು ಖಾಲಿ ಮಾಡೋದು. ಪಲ್ಯ ಮಾಡಿಬಿಟ್ರೆ ಜಾಸ್ತಿ ಖಾಲಿ ಆಗಂಗಿಲ್ಲ ರೀ. ಪರಾಠ ಮಾಡ್ರೆ ಖಾಲಿ ಆಗುತ್ತೆ, ಇಲ್ಲಾಂದ್ರೆ ಮಂಚೂರಿ ಮಾಡ್ರೆ ಖಾಲಿ ಆಗ್ತೈತಿ. ಹಾಗಾದ್ರೆ ಈ ರೀತಿ ಸ್ವಲ್ಪ ಸಣ್ಣಗೆ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ, ನೀರೊಳಗೆ ಹಾಕಿಡ್ತೀನಿ ರೀ. ಈ ರೀತಿ ಮಾಡೋದ್ರಿಂದ ಪಲ್ಯ ಸ್ಮೆಲ್ ಬರಂಗಿಲ್ಲ ರೀ ಪಲ್ಯ ಮಾಡೋ ಬಂದಾಗ, ಇಲ್ಲಾಂದ್ರೆ ಸ್ಮೆಲ್ ಬರಕ್ಕೆ ಸ್ಟಾರ್ಟ್ ಆಗುತ್ತೆ ತೊಳಿಲಿಕ್ಕಂದ್ರೆ. ಅದಕ್ಕೆ ಕಟ್ ಮಾಡಿಬಿಟ್ಟು ನೀರ ಹಾಕಿಡ್ತೀನಿ.
ಈಗ ಕ್ಯಾಬೇಜ್ ಕಟ್ ಮಾಡಿ ನೀರ ಹಾಕಿ ಇಟ್ಟಿದ್ದೆ, ಅಂದ್ರೆ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ನೀರ ಸೋದ್ಸಾಕ. ಅಂದ್ರೆ ನೀರು ಎಕ್ಸ್ಟ್ರಾ ನೀರು ಇದ್ದಿದ್ದೆಲ್ಲ ಹೋಗ್ಲಿ ಅಂತ ಹೇಳಿದ್ರೆ ಈ ರೀತಿ ಇಟ್ಟಿದ್ದೀನಿ. ಈ ಕಡೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಕಟ್ ಮಾಡಿ ಇಟ್ಟಿದ್ದೀನಿ. ಸಿಂಪಲ್ಲಾಗಿ ಮಾಡ್ಕೊಂಡ್ಬಿಡೋದ್ರಿ, ಇನ್ನು ಟೈಮ್ ಆಗೇ ಬಿಡ್ತೈತಿ. ನಾನು ಕ್ಯಾಬೇಜ್ ಪಲ್ಯ ರೀ ಎರಡು ಮೂರು ರೀತಿ ಮಾಡ್ತೀನಿ. ಮೊನ್ನೆ ಮಾಡಿದ್ದೆ ಅಲ್ರಿ, ಸಿಂಪಲ್ಲಾಗಿ ಹುರ್ಕೊಂಡ್ಬಿಟ್ಟು ಖಾರ ಪುಡಿ ಮತ್ತು ಶೇಂಗಾ ಪುಡಿ ಎಲ್ಲ ಹಾಕಿಬಿಟ್ಟು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಅದನ್ನು ಚಲೋ ಆಗ್ತೈತಿ. ಇವತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕಿತ್ರಿ ಆ್ಯಕ್ಚುಲಿ, ಅದು ಖಾಲಿ ಆಗೈತಿ, ಈಗ ಮಾಡಕ್ಕೆ ಒಲ್ ಅನ್ಸಾಕತೈತಿ, ಹಿಂಗಾಗಿ ಹಂಗೆ ಮಾಡ್ಕೊಂಡ್ಬಿಡ್ತೀನಿ. ಫಸ್ಟಿಗೆ ಎಣ್ಣೆ ಹಾಕಿ ಕಡ್ಲಿಬ್ಯಾಳಿ, ಉದ್ದಿನಬೇಳೆ, ಜೀರಿಗೆ, ಸಾಸ್ವಿ ಮತ್ತು ಎಲ್ಲ ಹುರ್ಕೊಂಡ್ಬಿಟ್ಟು ಆಮೇಲೆ ಉಳ್ಳಾಗಡ್ಡಿ ಮೆಣಸಿನ್ಕಾಯಿ ಹಾಕಿ ಚಲೋತ್ನ ಹುರ್ಕೊಂಡು ಕ್ಯಾಬೇಜ್ ಹಾಕಿ ಹುರ್ಕೊಂಡ್ಬಿಡೋದ್ರಿ, ಮಿಕ್ಸ್ ಮಾಡ್ಕೊಂಡ್ಬಿಡೋದು. ನೀರು ಗೀರು ಏನು ಹಾಕಕ್ಕೆ ಹೋಗಂಗಿಲ್ಲ ರೀ, ಹಂಗೆ ಮಾಡ್ಕೋಬೇಕಿದು. ಈಗ ಉದ್ದಿನಬೇಳೆ, ಕಡ್ಲಿಬೇಳೆ, ಜೀರಿಗೆ, ಸಾಸ್ವಿ ಹಾಕಿದ್ದೀನಿ. ಹುರ್ಕೊಂಡ್ಬಿಟ್ಟು ಕರಿಬೇವ ಮತ್ತು ಮೆಣಸಿನ್ಕಾಯಿ ಸ್ವಲ್ಪ ಹುರ್ಕೋಬೇಕ್ರಿ. ಮೆಣಸಿನ್ಕಾಯಿ ಚಲೋತ್ನಾಗ ಎಣ್ಣೆ ಹುರಿದ್ಬಿಟ್ರೆ ಅದು ತಿನ್ನಂದಾಗ ಖಾರ ಹತ್ತಂಗಿಲ್ಲ ರೀ, ಇಲ್ಲಾಂದ್ರೆ ಖಾರ ಹತ್ತಾವಲ್ಲ, ಅದಕ್ಕೆ ಸ್ವಲ್ಪ ಹುರ್ಕೊಂತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ. ಉಪ್ಪು ಹಾಕಿ ಹುರ್ಕೊಂಡ್ಬಿಟ್ರೆ ಅದು ಖಾರ ಜಾಸ್ತಿ ಹತ್ತಂಗಿಲ್ಲ ತಿನ್ನ ಮುಂದಾಗ. ಅದಕ್ಕೆ ಸಣ್ಣ ಕಟ್ ಮಾಡಿದೀನಿ. ಉಳ್ಳಾಗಡ್ಡಿನೂ ಹಾಕ್ಬಿಡ್ತೀನಿ. ಕ್ಯಾಬೇಜ್ ಹಾಕಿ ಹುರ್ಕೋಬೇಕ್ರಿ. ಒಂದು ಐದು ನಿಮಿಷ ಮ್ಯಾಲ ಬೇಕಾಗ್ತೈತಿ, ಯಾಕೆಂದ್ರೆ ಕ್ಯಾಬೇಜ್ ಎಲ್ಲ ಪೂರ್ತಿಯಾಗಿ ಹುರಿಬೇಕಂದ್ರೆ ಕೆಂಪು ಆಗೋ ತನಕ ಹುರ್ಕೋಬೇಕಾಗುತ್ತೆ. ಅಂದ್ರೆ ಪೂರ್ತಿ ಮೆತ್ತಗಾಗೋ ಮಟ್ಟ ಒಂದ್ ಐದಾರು ನಿಮಿಷ ಬೇಕು. ನಮ್ ತನು ರೆಡಿಯಾಗಿ ಬಂದು ನಿಂತು ನೋಡ್ರಿ, ಕೂದ್ಲ ಬಿಟ್ಕೊಂಡು ಇತ್ತಂತೆ ಹೆಣದ ಹಾಕ್ಬೇಕಂತ ಆಕಿಗೆ. ನೋಡಿ ಹಾಕ್ತೀನಿ. ಲೂಸ್ ಹಾಕ್ಬೇಕಾ? ದಿನ ಒಂದೊಂದು ಏನಾರ ಒಂದು ಸ್ಟೈಲ್ ಮಾಡೋದು. ಸರಿ, ರಬ್ಬರ್ ಬ್ಯಾಂಡ್ ಹುರ್ಕೋಬೇಕು. ಈಗ ಇದಕ್ಕೆ ಸ್ವಲ್ಪ ಅರಿಶಿನ ಪುಡಿ, ಇನ್ನೊಂದ್ ಸ್ವಲ್ಪ ಉಪ್ಪು ಹಾಕ್ತೀನಿ. ಇದು ಆಕಳಿ ಕೊಡ್ಬೇಕಾಗಿತ್ತೈತಿ ರೊಟ್ಟಿ, ಅದು ಆಕಳು ಬರತ್ತೆ ನೋಡು. ಸ್ವಲ್ಪ
ನನ್ನ ಆಕಳು ಬಂದಿದೆ ನೋಡ.
ಸ್ವಲ್ಪ ಅರಿಶಿನ ಪುಡಿ ಹಾಕಿದೀನಿ.
ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಆಗ ಸ್ವಲ್ಪ ಹಾಕಿದ್ದೆ ರೀ, ಇನ್ನೊಂದು ಸ್ವಲ್ಪ ಹಾಕ್ತೀನಿ. ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಒಂದ್ಸಲ ಸ್ಲೋತ್ನಾಗ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಕೊತ್ತಂಬರಿ ಬೇಕಂದ್ರೆ ಶೇಂಗಾ ಪುಡಿನೂ ಹಾಕೋಬಹುದು, ಇಲ್ಲಾಂದ್ರೆ ನಾನು ಎಳ್ಳ ಮತ್ತು ಖಾರ ಪುಡಿ ಹಾಕ್ತೀನಿ ರೀ. ಹಾಗಾದ್ರೆ ಮಿಕ್ಸ್ ಮಾಡಿ ಅದೊಂದು ಎರಡು ಚಮಚದಷ್ಟು ಹಾಕ್ತೀನಿ. ಮತ್ತು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಪಲ್ಯ ರೆಡಿ ಆಗ್ತೈತಿ ನೋಡ್ರಿ. ಸಿಂಪಲ್ ಆಗಿ ಮಾಡಿರೋ ಕ್ಯಾಬೇಜ್ ಪಲ್ಯ. ಎಲ್ಲರೂ ಆಲ್ಮೋಸ್ಟ್ ಹಿಂಗೆ ಮಾಡ್ತಿರ್ಬೋದು ನನಗೆ ಅನ್ಸುತ್ತೆ, ಬಟ್ ಒಬ್ಬೊಬ್ರು ಒಂದೊಂದು ರೀತಿ ಮಾಡ್ತಾರು. ಖಾರ ಹಾಕಿ ಮಾಡ್ಬೇಕಂತ ನಮ್ಮ ತನುಗಂತೂ ಡಿಫ್ರೆಂಟ್ ಇಷ್ಟ ಆಗುತ್ತೆ. ಎಲ್ಲದಕ್ಕೂ ಕೆಂಪು ಕೆಂಪು ಕಲರ್ ಬರ್ಬೇಕು ಅಂದ್ರೆ ಆಕಿಗೆ ಇಷ್ಟ ಆಗುತ್ತೆ. ಇದು ಪಲ್ಯ ರೆಡಿ ಆಗೈತ್ರಿ. ಹಿಂಗೆ ಚಪಾತಿ ಮಾಡ್ಕೊಂಡ್ಬಿಡ್ತೀನಿ. ಇವಾಗ ನಿನ್ನೆ ರೊಟ್ಟಿನೂ ಚಲೋ ಬೆಂದಾವು, ಇವತ್ತಿನ ಚಪಾತಿ ಇದ್ರೊಳಗೆ ಮಾಡ್ಕೊಳ್ಳೋಣ. ಆದ್ರೆ ಲೈಟ್ ವೇಟ್ ಐತಿ ಇದು. ನಂದು ಫಸ್ಟ್ನೇ ತೊಗೊಂಡಿದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷ ಆಯಿತು ಮದುವೆಯಾಗಿ. ಒಂದು ವರ್ಷ ಮ್ಯಾಲೆ ತೊಗೊಂಡಿದ್ದೀನಿ. ಯಾವಾಗ ತೊಗೊಂಡಿದ್ದಂದ್ರೆ ಹದಿನೆಂಟು ವರ್ಷ ಆಗಿರ್ಬೇಕು. ಇದನ್ನ ಚಪಾತಿ ಮಾಡ್ಕೊಳ್ಳೋಣ.
ಎಷ್ಟಾತ್ರಿ ಟೈಮ್?
ಆಪಿ ಟೈಮ್ ಆಗೈತಾ?
ಟೈಮ್ ಎಷ್ಟಾಯ್ತು? ಎಂಟು ಏಳು.
ಎಂಟು ಐವತ್ತಾ?
ಎಂಟು ಏಳು.
ಎಂಟು ಹತ್ತು ಐದು ನಿಮಿಷ ಮಾಡ್ತೀನಿ ಚಪಾತಿ. ಈಗ ಎಷ್ಟು ಬೇಕಲ್ಲ ಅಷ್ಟು ಮಾಡ್ಕೊತಿದ್ರೆ ಮತ್ತೆ ಮಧ್ಯಾಹ್ನ ಬಿಸಿ ಮಾಡ್ತೀನಿ. ನಮ್ಮ ಮನೆಯವ್ರಿಗೆ ಡಬ್ಬಿ ಕಟ್ಟಕ್ಕಷ್ಟೇ, ಈಗ ನಾಷ್ಟಕ್ಕಷ್ಟು ತನೂ ಒಯ್ಯಲ್ಲ ಡಬ್ಬಿ, ಮನೂ ಒಯ್ಯಲ್ಲ, ಸ್ವಲ್ಪ ಮಾಡ್ಕೊಡ್ತೀನಿ. ಹಿಟ್ಟು ಎತ್ತಿಟ್ಬಿಟ್ಟು ಮತ್ತೆ ಬ ಮಧ್ಯಾಹ್ನ ಬಂದ್ರೆ ಬಿಸಿ ಮಾಡಿಕೊಡ್ತೀನಿ. ಆಪಿ ಮನು ಅಂತೂ ಊಟಕ್ಕೆ ಬರಂಗಿಲ್ಲ ಅಂತ, ಅಲ್ಲಿ ಊಟ ಮಾಡ್ತಾನಂತ. ಶುಂಠಿ ಹಾಕಿಲ್ಲ. ಹಾಗಾದ್ರೆ ಈಗ ಟೈಮ್ ಐದೂವರೆ ಆಗೈತಿ. ಚಾ ಬಿಸ್ಕೆಟ್ ನಡ್ದೈತಿ. ಬೆಳಗ್ಗೆಯಿಂದ ಕೆಲಸ ಕೆಲಸ. ಒಂದೆರಡು ಸಲ ಚಪಾತಿ ಮಾಡೋದಾಯ್ತು. ಮತ್ತು ನನ್ನ ಸಿಮ್ದ ಪ್ರಾಬ್ಲಮ್ ಆಗಿತ್ತು ರೀ, ಹೋಗಿ ಸಿಮ್ ತೊಗೊಂಬಂದ್ವಿ. ಅದೇನಂತಾರೆ, ಎರಡು ಸಲ ಎತ್ತಾಕಿದ್ವಿ, ಪ್ರಾಬ್ಲಮ್ ಆಗ್ಬಿಟ್ಟು. ಹಿಂಗಾಗಿ ಎರಡು ಮೂರು ದಿವಸದಿಂದ ವಿಡಿಯೋನೂ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ರೀ. ಅದಕ್ಕೆ ಅದು ಸಿಮ್ ಏನಾಗೈತಿ, ವರ್ಕ್ ಆಗಲ್ಲಾಗೈತೆ ಅಂಥೇಳಿ ಮತ್ತು ಇವತ್ತು ಹೋಗಿ ಹೊಸ ಸಿಮ್ ತಂದ್ವಿ. ಅದು ಭಾಳ ದಿವ್ಸಿನ ಹಳೇದೈತಿ ಮತ್ತು ನಮ್ಮ ಮನೆಯವ್ರ ಹೆಸರಲ್ಲೇ ಐತ್ರಿ. ಅದನ್ನ ಚೇಂಜ್ ಮಾಡಿಬಿಟ್ಟು ನನ್ನ ಹೆಸರಲ್ಲೇ ಒಂದು ಸಿಮ್ ತೊಗೊಂಡ್ವಿ. ಫಸ್ಟ್ ಟೈಮ್ ನನ್ನ ಹೆಸರಲ್ಲೇ ಒಂದು ಸಿಮ್ ತೊಗೊಂಡೆ ಬಂದ್ವಿ. ಇಷ್ಟೋ ತನಕ ಮನೆ ಕೆಲಸ ಎಲ್ಲ ಆಗಿ ಈಗ ಚಹಾ ಮಾಡಿ ಕುಡಿಯಾಕತ್ತೀವಿ ನೋಡ್ರಿ. ಇನ್ನು ಚಹಾ ಕುಡಿದ್ಬಿಟ್ಟು ಅಡ್ಗೆ ಮಾಡಬೇಕು. ಮಧ್ಯಾಹ್ನ ಏನೂ ಅಡ್ಗೆ ಮಾಡಿಲ್ಲ ರೀ, ಬರೀ ಚಪಾತಿ ಅಷ್ಟೇ ಮಾಡಿದ್ದೀನಿ. ಬೆಳಗ್ಗೆ ಮಾಡಿದ ಪಲ್ಯ ಇತ್ತಲ್ಲ, ಅದನ್ನೇ ಚಪಾತಿ ಮಾಡಿ ಕೊಟ್ಟಿದ್ದೀನಿ. ಮನು ಅಲ್ಲೇ ಊಟ ಮಾಡಿ ಬರ್ತೀನಿ ಅಂಥೇಳಿ ಅಲ್ಲಿನ
ಆಗಿದ್ದು ಆಯ್ತು.
ಊಟ ಮಾಡಿ ಬಂದಿತ್ತಿಲ್ಲ ರೀ, ಮತ್ತೆ ಇಲ್ಲಿ ಬಂದು ಚಪಾತಿ ಮಾಡಿಕೊಟ್ಟೆ. ಈಗ ಚಾ ಕುಡೀರಿ, ಮತ್ತೀಗ ಅಡ್ಗೆ ಮಾಡ್ತೇನೆ. ಕರಾಟೆ ಕ್ಲಾಸ್ ಮುಗ್ಸೊಂಬರಾಕಿ. ಹ್ಞೂ ಈಗ ಸಂಜೆ ಅಡ್ಗೆ ಸ್ಟಾರ್ಟ್ ಆಗೈತೆ ನೋಡ್ರಿ. ಈ ಕಡೆ ಅನ್ನಕ್ಕೆ ಇಟ್ಟಿದ್ದೀನಿ, ಶೇಂಗಾ ಸಾರು ಮಾಡಬೇಕು. ಶೇಂಗಾ ಹುರಿದ ಹಾಕಿದೀನಿ. ನನ್ನ ಮಗ ಹಂಗ ತಿಂದ್ಬಿಟ್ಟು ಖಾಲಿ ಮನ್ಯಾನ.
ನನ್ನ ಹಾಕ್.
ಹ್ಞೂ ಸ್ವಲ್ಪ ಸಾರು ಮಾಡಕ್ಕೆ ಬೇಕಲ್ಲ ಬಿಡು ಸಾಕು. ಇದನ್ನ ರುಬ್ಬಿಟ್ಟ ಶೇಂಗಾ ಸಾರು ಮಾಡ್ತೀನಿ, ಮತ್ತೆ ಬೆಂಡೆಕಾಯಿ ಫ್ರೈ ಮಾಡ್ತೀನಿ ರೀ. ಮನಗ್ ಭಾಳ ಇಷ್ಟ ಆಗ್ತಾವ ಬೆಂಡೆಕಾಯಿ. ಅದನ್ನ ಕಟ್ ಮಾಡಿ ಇಟ್ಟಿದ್ದೀನಿ. ಈ ರೀತಿ ಅದ್ರ ಸ್ವಲ್ಪ ಮಸಾಲೆ ಫಿಲ್ ಮಾಡಿ ಹುರ್ಕೊಳ್ಳೋದು ಚಲೋತ್ನಾಗೆ. ಈ ರೀತಿ ಕಟ್ ಮಾಡಿ ಇಟ್ಟಿದ್ದೀನಿ. ಇದು ಕಸೂರಿ ಮೆಂತಿ ನೋಡ್ರಿ, ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬಹುದು. ನಾನೀಗ ಒಂದ್ ಎರಡ್ ಮೂರ್ ಸಲನ ತಂದು ಬಿಟ್ಟಿದ್ದನ್ನ ಸೋಸಿ ಒಣಗಿಸಿ ಇಟ್ಕೊಂಡಿದ್ದೀನಿ. ಇಲ್ಲಿ ಇಷ್ಟು ಹಾಕಿದೀನಿ ರೀ. ಡಬ್ಬಿ ಒಳಗೆ ಹಿಡಿತೈತೆ ಇಲ್ಲ ಗೊತ್ತಿಲ್ಲ. ಹಿಡಿತಂದ್ರೆ ಈಗ ಎಷ್ಟು ಹಿಡಿತೈತಿ ಹಾಕ್ತೀನಿ. ಆಮೇಲೆ ಒಂದು ಕವರಿಗೆ ಹಾಕಿ ಕಟ್ಟಿ ಇಡ್ತೀನಿ. ಹೊರಗಡೆ ತರಕ್ ಹೋದ್ರೆ ಅದು ಸರಿಗೆ ಸರಿಯಾಗಿನೂ ಮಾಡಿರಲ್ರಿ, ಮತ್ತೆ ಚಲೋ ಇರಂಗಿಲ್ಲ, ಫುಲ್ ಕಪ್ ಕಪ್ ಆಗಿರ್ತೈತಲ್ರಿ. ಮನೆಯೊಳಗೆ ಮಾಡಿಬಿಟ್ರೆ ಎಷ್ಟು ಕಲರ್ ಮಸ್ತ್ ಬರ್ತೈತಿ, ಗ್ರೀನ್ ಕಲರ್.
ಕಸೂರಿ ಮೆಂತಿ ಹಾಕಿದ್ರೆ ಏನು ಉಪಯೋಗ?
ಇದು ಆರೋಗ್ಯಕ್ಕೂ ಒಳ್ಳೇದು ಮತ್ತೆ ಟೇಸ್ಟ್ ಬರ್ತೈತಿ ಅಂತ ಎಲ್ಲಾ ಕಡೆ ಹಾಕ್ತಾರೆ. ಈ ಬಿರಿಯಾನಿಗಾಗ್ಲಿ ಮತ್ತ ಕರಿ ಮಾಡ್ದಾಗ್ಲಿ ಸ್ವಲ್ಪ ಹಾಕ್ಬಿಟ್ರೆ ಫ್ಲೇವರ್ ಚಲೋ ಬರ್ತೈತಿ. ಮತ್ತೆ ಆಕ್ಚುಲಿ ಹೇಳ್ಬೇಕಂದ್ರೆ
ನಮ್ಮ ಮಸಾಲೆ ಹಾಕೋ ಬದ್ಲಿ ಬರೀ ಕಸೂರಿ ಮೆಂತಿನೇ ಹಾಕು ಚಲೋ.
ಎಲ್ಲಾನು ಇಷ್ಟಿಷ್ಟು ಹಾಕ್ಬೇಕು. ಪಲ್ಯಕ್ಕೆ ಖಾರ ಉಪ್ಪು ಹೆಂಗ್ ಬೇಕಾಗ್ತೈತಲ್ಲ ಹಂಗ ಇದನ್ನೂ ಸ್ವಲ್ಪ ಹಾಕೋದು ಅಷ್ಟೇ. ನಮ್ಮ ಮನೊಂದಂತೂ ಇಷ್ಟು ಗುಂಜಲ್ಲ ಹೇಳ್ಬಾರ್ದು, ನಡೀತೈತಿ ಮತ್ತೆ.
ಹೇಳ್ಬಾರ್ದು ಮತ್ತೆ ಯಾಕೆ ಹಾಕ್ತೀರಿ?
ಏನಿಲ್ಲ, ಮನೆಯೊಳಗೆ ಈಸಿಯಾಗಿ ಮಾಡ್ಕೋಬಹುದಲ್ಲ. ಹೊರಗಡೆ ಒಂದ್ ಇಷ್ಟು ತರಾಕ್ ಹೋದ್ರ ಒಂದಿಷ್ಟು ನೂರು ಗ್ರಾಮ್ ತರಾಕ್ ಹೋದ್ರ ಜಾಸ್ತಿ ಐತಿ ರೊಕ್ಕ. ಮೆಂತ್ಯ ಪಲ್ಯ ಅಂತೂ ರೇಟ್ ಕಮ್ಮಿ ಇದ್ದಾಗ ಈ ರೀತಿ ಒಣಗಿಸಿ ಇಟ್ಕೊಂಡ್ರೆ ಹೆಲ್ಪ್ ಆಗುತ್ತಂತ ಹೇಳತ್ತೀನಿ ನಾನು ಅಷ್ಟೇ. ಹೌದಿಲ್ರಿ? ಅಂದ್ರೆ ನಾವೊಂದು ತಿಳ್ಕೊಂಡಿವಂದ್ರೆ ಮತ್ತೊಬ್ರಿಗೆ ಒಂದು ಕಲಿಸಿ ಹೇಳ್ಕೊಡೋದ್ರಿಂದ ಅವರಿಗೆ ಹೆಲ್ಪ್ ಆಕಿತ್ತಂದ್ರೆ ನಮಗೂ ಖುಷಿ ಆಗ್ತೈತಿ. ಈಗ ಆಲ್ಮೋಸ್ಟ್ ಎಲ್ಲರೂ ಹೊರಗಡೆಯಿಂದ ತರ್ತಾರೋ, ಅದು ಬೇಕಂದ್ರೆ ನೋಡಿ ನೀವು ಮನು
ನಾ ಕರೆ ಕರೆ ಹೇಳೇನು ಹೊರಗಿನ ನೋಡೇ ಇಲ್ಲ ಹೆಂಗೆ ಇರ್ತೈತಿ ನೀವು.
ಕಪ್ಪಾಗಿರ್ತೈತಿ. ಅದು ನೋಡಿ ಹುಡ್ಕ್ಯಾಡ ನಡಿ ಸೂಪರ್ ಮಾರ್ಕೆಟ್ ಹೋಗೋಣ.
ಹಾಂ ನೋಡ್ರಿ ತೊಗೊಂಬರ್ರಿ.
ಅದು ಆ ಏನ ಅಂದ್ ಕೇಳಿಸ್ಲಿಲ್ಲ.
ಇಲ್ಲ.
ಹ್ಮ್
ಏನಿಲ್ಲ.
ಇಷ್ಟು ತರಾಕ್ ಹೋದ್ರೆ ಒಂದ್ ನಾಲ್ಕೈದು ನೂರು ರೂಪಾಯಿ ಬೇಕಾಗ್ತದ. ನಾನು ಇದಕ್ಕೆ ಖರ್ಚು ಮಾಡಿದ್ವಿ ಎಷ್ಟು, ಒಂದ್
ನಾಲ್ ಐವತ್ತರಿಂದ ಅರವತ್ತು ರೂಪಾಯಿ.
ಇಲ್ಲ ಇಪ್ಪತ್ ಮೂವತ್ತು ರೂಪಾಯಿ ಅಷ್ಟೇ. ಮೂರ್ ಸಲ ತಂದಿದ್ದು ನಾಲ್ಕು ನಾಲ್ಕು ಸೂಡ ಎಷ್ಟು ಹತ್ತು ರೂಪಾಯಿಗೆ ನಾಲ್ಕು ಕೊಟ್ಟಿದ್ರಲ್ಲ, ಮೂವತ್ತು ರೂಪಾಯಿ ಆಯ್ತು ಅಷ್ಟೇ.
ಹ್ಞೂ.
ಏನು ನೋಡಿ ಮನ್ಯಾಗ ಸುಮ್ಮನೆ ಕುಂತಿರ್ತೀವಲ್ಲ, ಅದನ್ನ ಕ್ಲೀನ್ ಮಾಡಿಬಿಟ್ಟು ಸೋಸಿ ಒಣಗಿಸ್ಕ ಹಾಕ್ಬಿಡೋದು, ಮುಗೀತು.
ಆಯಿತು, ಮುಗೀತು.
ಹ್ಞೂ ರೆಡಿ ಆಯ್ತು ಕಸರು ಮೆಂತಿ. ತುಂಬಿಟ್ಕೊಂಡ್ಬಿಡ ಡಬ್ಬಿ ಒಳಗೆ ಒಂದು ವರ್ಷ ತನಕ ಆರಾಮ್ಸರಿ ಯೂಸ್ ಮಾಡ್ಬೋದು. ನಾನು ಹೋದ ವರ್ಷ ಮಾಡಿಟ್ಟಿದ್ದು ಇನ್ನೊಂದು ಸ್ವಲ್ಪ ಬೇರೆ ಡಬ್ಬಿ ಒಳಗೆ ಐತಿ, ಇದು ಈ ವರ್ಷ ಮಾಡೈತಿ.
ಎಲ್ಲ ಐತಲ್ರಿ.
ಎಲ್ಲಿ ಐತಿ ಹುಡುಕಾಡಿ ಕೊಡ್ತೀನಿ ನಾವು.
ಎಲ್ಲೈತ್ರಿ ಎಲ್ಲೈತಿ?
ಹೋಗ್ಬಿಡು, ಹುಡ್ಕ್ಯಾಡ್ತೀನಿ ನಾನು ಹಿಂದಿಗಡೆ ತೋರಿಸ್ತೀನಿ ನಿನಗೆ, ಆಯ್ತಾ?
ಹ್ಞೂ.
ಆಯ್ತು, ಡಬ್ಬಿ ಒಳಗೆ ನೋಡಿದ್ದು ಅಷ್ಟು ಇನ್ನೇನು ಜಾಸ್ತಿ ಮಾಡ್ಕೊಳಕ್ ಹೋಗಲ್ಲ.
ಏನಾಯ್ತು?
ಮೆಂತ್ಯ ಪಲ್ಯ ರೇಟ್ ಕಮ್ಮಿ ಇದ್ರೆ ಇನ್ನೊಂದಿಷ್ಟು ತರ್ತೀನಿ, ಇಲ್ಲಾಂದ್ರೆ ಇಷ್ಟು ಸಾಕಾಗುತ್ತೆ ನನಗೆ.
ಇನ್ನೂ ಒಂದು ವರ್ಷ ಬರ್ತೈತಲ್ರಿ ಇದು.
ಇದೆಲ್ಲ ಹ್ಞೂ ಮೊನ್ನೆ ಈ ಹೋದ್ಸಲ ಈ ಡಬ್ಬಿ ತುಂಬಿಟ್ಟಿದ್ದೆ, ಇದ್ರೊಳಗೆ ಹಿಂಡಿ ಹಾಕಿನಂತೇಳಿ ಇದನ್ನ ಹಾಕಕತ್ತಿದ್ದು. ಈ ಡಬ್ಬಿ ಪೂರ್ತಿ ತುಂಬಿಟ್ಟಿದ್ದೆ ಅವಾಗ.
ಈಗ ಯಾಕೆ ಮತ್ತೆ ತಂದು ವೇಸ್ಟ್ ಮಾಡಿ?
ವೇಸ್ಟ್ ಯಾಕಾಗುತ್ತಿದ್ದೇನ? ಆರೋಗ್ಯಕ್ಕೆ ಒಳ್ಳೇದು, ಪಲ್ಯಕ್ಕೆ ಹಾಕ್ಬೋದು, ಬ್ಯಾಳಿಗೆ ಹಾಕ್ಬೋದು, ಅದು ವೇಸ್ಟ್ ಆಗುತ್ತನ? ಏನ್ ರಾಣಿ?
अमीरी अमीरी देख रहे हो, भिंडी लाए भिंडी.
ಹ್ಞೂ, ಸ್ವಲ್ಪ ಎಲ್ಲ ಬೆಂಡಿಕಾಯಿ.
ಹೊಲ್ಕೊಂತಿದ್ದೀರ ನೀವು ಸಾಂಬಾರ್ ಮಾಡತ್ತೀರಿ?
ಹ್ಞೂ, ಸಾಂಬಾರ್ನು ಮಾಡ್ತೀನಿ ಬೆಂಡಿ ಇಲ್ಲಪ್ಪ, ಫ್ರೈ ಮಾಡ್ತೀನಿ ಬೆಂಡಿಕಾಯಿ, ಶೇಂಗಾ ಸಾಂಬಾರ್ ಮಾಡ್ತೀನಿ, ಆಯ್ತಾ?
ಬೆಂಡಿಕಾಯಿನ?
ತಗೋ ಮುಚ್ಚಲು ನಡ್ರಿ, ಸಾಂಬಾರ್ ಮಾಡೋಣ.
ಅದೊಂದು ಸ್ವಲ್ಪ ಅದು ಬ್ಲೂ ಪ್ರಿಂಟ್ ಕೊಡೋ ಹೊಡ್ಕೋತೀನಿ.
ಹಾಗಾರಿ ಬೆಂಡಿ ಫ್ರೈ. ಈಗ ಬೆಂಡಿ ಫ್ರೈ ಹಾಕತೈತಿ ನೋಡ್ರಿ. ಸ್ವಲ್ಪ ಬೇಸಿಕ್ ಮಸಾಲೆ ಹಾಕಿದ್ದೀನಿ. ಅಂದ್ರೆ ಏನಂತಾರು, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಖಾರದ ಪುಡಿ, ಅರಿಶಿನ ಪುಡಿ, ಮತ್ತು ಖಾರ ಪುಡಿ, ಮತ್ತು ಸ್ವಲ್ಪ ಚಾಟ್ ಮಸಾಲ ಹಾಕಿ ಒಳಗೆಲ್ಲ ಫಿಲ್ ಮಾಡಿ ಹುರ್ಕೊಂಬಿಡೋದ್ರಿ, ಮಸ್ತಾಗಿ ರೆಡಿ ಆಗ್ತಾವು. ಈ ಕಡೆ ಆಲ್ರೆಡಿ ಊಟ ಸ್ಟಾರ್ಟ್ ಆಗೈತ್ರಿ ನಮ್ಮ ತನೊಂದ. ಮೊಸರು ತಿನ್ಬಾರ್ದಮ್ಮ ರಾತ್ರಿ ಮಾಡಿ,
ಸ್ವಲ್ಪ ಕೆಮ್ಮತ್ತದು.
ಕೆಮ್ಮು ಹತ್ತಿದ್ರೆ ಸ್ವಲ್ಪ ತಿಂತಾ ಅಂತ. ನೀನು ಇಲ್ಲ, ಮೊಸರು ಮಾಡಕ್ಕೆ ಇಟ್ಟಿದ್ದೀನಿ ಆಲ್ರೆಡಿ. ಲೋಟ್ನಾಗ ಹುರ್ಕೊಂಡ್ಬಿಟ್ರೆ ಬೆಂಡಿ ಫ್ರೈ ರೆಡಿ ಆಗುತ್ತೆ ರೀ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ್ರಿ, ಏನು ಅಡ್ಗೆ ಮಾಡಬೇಕು ಏನು ಅಡ್ಗೆ ಮಾಡ್ಬೇಕು ಅಂದ ದೊಡ್ಡ ಚಿಂತೆನೇ ಜಾಸ್ತಿ ಆಗಿರ್ತೈತಿ. ಯಾವಾದ್ರೂ ಒಂದು ಮಾಡ್ರೆ ಆಗುತ್ತೆ ಖರೆ, ಆದ್ರೆ ಏನು ಮಾಡಲಿ ಏನು ಮಾಡಲಿ ಅಂತ ನಾನು ಹಂಗೆ ನೋಡ್ರಿ, ಏನು ಮಾಡಲಿ ಅಂತ ಅನ್ಕೊಂತ ಅನ್ಕೊಂತ ಸಾಂಬಾರು ಮಾಡಿದೆ, ಶೇಂಗಾ ಸಾರು ಮತ್ತು ಅನ್ನ, ಬೆಂಡಿ ಫ್ರೈ ಮಾಡ್ಬೇಕಂತೇಳಿ ಮಾಡಿದೆ ರೀ. ನಾಳೆ ಬುಧವಾರ ಐತ್ಲ, ಮತ್ತು ತೊಗೊಂಡ್ ಬರಾಕ್ ಬರ್ತೈತಿ, ಮತ್ತು ಭಾಳ ದಿವ್ಸನೂ ತಂದು ಇಡಾಕ್ ಹೋಗ್ಬಾರ್ದು ಅಂತೇಳಿ ಒಂದು ವಾರ ಆಗಿ ಬಂತ್ರಿ ಬೆಂಡಿಕಾಯಿ ತಂದು, ಅದಕ್ಕೆ ಮಾಡ್ಬಿಡೋಣ ಅಂತೇಳಿ ಮಾಡಾಕತ್ತಿದ್ದು. ಈ ರೀತಿ ಮಾಡಿಕೊಟ್ಬಿಟ್ರೆ ರೀ ಒಬ್ಬರೇ ಒಂದು ಅರ್ಧ ಕೆ ಜಿ ತಿನ್ಬೋದು. ಡಯಟ್ ಮಾಡೋರ್ಗಂತೂ ಭಾಳ ಅಂದ್ರೆ ಭಾಳ ಬೆಸ್ಟ್ ನೋಡ್ರಿ ಇದು. ಒಂದು ಅರ್ಧ ಕೆ ಜಿ ಬೆಂಡಿಕಾಯಿ ತಿಂದು ಹೊಟ್ಟೆ ಫುಲ್ ಮಾಡ್ಕೊಂಡು ಊಟನೇ ಬೇಕಾಗಿಲ್ಲ, ಅಷ್ಟು ಮಸ್ತ್ ಆಗುತ್ತೆ ಮತ್ತು ಇಷ್ಟನೂ ಆಗುತ್ತೆ ರೀ. ನನಗಂತೂ ಭಾಳ ಇಷ್ಟ ಆಗ್ತವೆ ಇದು. ಒಬ್ಬಕಿನೇ ಪೂರ್ತಿ ತಿನ್ನಂದ್ರೆ ತಿಂತೀನಿ, ಬಟ್ ತಿನ್ನಕ್ಕೆ ಹೋಗಂಗಿಲ್ಲ. ಎಲ್ಲರಿಗೂ ಸ್ವಲ್ಪ ಸ್ವಲ್ಪ ಕೊಟ್ಬಿಟ್ಟು ನಾನು ಸ್ವಲ್ಪ ತಿಂತೀನಿ, ಅಷ್ಟು ಇಷ್ಟ ಆಗ್ತೈತ್ರಿ. ಮನುಗ ನನಗೆ ಅಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತಿ. ನೀವೊಂದ್ಸಲ ಟ್ರೈ ಮಾಡಿರಿ. ಊಟದ ಜೊತೆ ಸ್ವಲ್ಪ ಅನ್ನದ ಜೊತೆ ಸೈಡ್ ಡಿಶ್ ಆಗಿ ಈ ರೀತಿ ಮಾಡ್ಕೋಬೋದು. ಸ್ವಲ್ಪ ಹುರ್ಕೋಬೇಕ್ರಿ ಎಲ್ಲ, ಈ ರೀತಿ ಕಪ್ಪಾಗಬೇಕು, ಅಷ್ಟು ತನಕ ಹುರ್ಕೋಬೇಕು, ಮೆತ್ತಗಾಗೋ ಮಟ್ಟ. ಆವಾಗ ಟೇಸ್ಟ್ ಬರ್ತೈತ್ರಿ. ಈಗ ಇದಿಷ್ಟು ಹುರ್ಕೊಂಡ್ಬಿಟ್ಟು ಊಟ ಮಾಡೋಣಂತ. ಈಗ ಮಸ್ತಾಗಿ ಊಟ ಸ್ಟಾರ್ಟ್ ಆಗೈತಿ ನೋಡ್ರಿ. ಶೇಂಗಾ ಸಾರು ಮತ್ತು ಬೆಂಡಿಕಾಯಿ ಫ್ರೈ ರೀ. ಊಟ ಮಾಡೋಣ ಬರ್ರಿ. ನಮ್ಮ ಮನೆಯೊಳಗಂತೂ ಎಲ್ಲರಿಗೂ ಶೇಂಗಾ ಸಾರು ಭಾಳ ಇಷ್ಟ ಆಗ್ತೈತಿ.
ಆಯ್ತು ಆಯ್ತು, ತೆಗ್ದಿನ ಹೇಳಕತ್ತೀನಿ, ಇಲ್ಲಿ ತೆಗೆದು ಕೊಡ್ತೀನಿ.
ಕಟ್ ಹೊಡಿಬೇಕಲ್ಲ.
ಸುಮ್ಮನೆ.
वैज्ञानिक आविष्कारों ने मानव जीवन को सुविधाजनक बनाया है। इंटरनेट ने मानव के जीवन में सोशल और उसकी सोच में क्रांतिकारी परिवर्तन लाया है। इंटरनेट ने।
ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಣ್ರಿ. ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಇಷ್ಟು ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ ಎಲ್ಲರಿಗೂ. ಮತ್ತೆ ಸಿಗ್ತೀನಿ ರೀ, ಹೋಗಿ ಬರ್ತೀನಿ ರೀ. ನಮಸ್ಕಾರ ರೀ ಎಲ್ಲರಿಗೂ ಮತ್ತೊಮ್ಮೆ ರೀ.